ಯಾರೋ ನಮ್ಮನ್ನು ಬಿಟ್ಟು ಹೋದಾಗ ಜಗತ್ತೇ ಮುಳುಗೋಯ್ತು ಅನ್ನೋ ಲೆಕ್ಕದಲ್ಲಿ ನಾವು ಯೋಚನೆ ಮಾಡ್ತಾ ಬದುಕು ಬೇಡ ಅನ್ನುವಷ್ಟು ನಮಗೆ ಬೇಜಾರಾಗತ್ತೆ. ಊಟ ಮಾಡಲ್ಲ, ಸರಿಯಾಗಿ ನಿದ್ದೆ ಮಾಡಲ್ಲ, ಸ್ನಾನ ಮಾಡಲ್ಲ, ಈ ಪ್ರಪಂಚ ಇಲ್ವೇನೋ, ಯಾರು ಪ್ರಪಂಚದಲ್ಲಿ ಎಲ್ಲ ನಡೀತಾ ಇದ್ರು ಏನು ನಡೀತಾ ಇಲ್ವೇನೋ, ಜನಗಳೇ ಇಲ್ವೇನೋ, ಒಬ್ಬಂಟಿ, ಖಾಲಿ ಖಾಲಿ, ಇದೆಲ್ಲ ಅನಿಸುತ್ತೆ ನಮ್ಮನ್ನು. ನಾವು ತುಂಬ ಪ್ರೀತಿ ಮಾಡುವಂಥ ವ್ಯಕ್ತಿಗಳು ನಮ್ಮನ್ನು ಬಿಟ್ಟು ಹೋದಾಗ ಇದೆಲ್ಲ ಅನ್ಸ್ಲಿಕ್ಕೆ ಶುರುವಾಗತ್ತೆ. ಕೆಲವರು ಆ ಡಿಪ್ರೆಷನಿಂದ ಹೊರಗೆ ಬರೋಕ್ಕೆ ಯೋಚನೆನೇ ಮಾಡಲ್ಲ, ಅದೇ ಗುಂಗಲ್ಲಿ ಮಜಾ ತಗೊಳ್ತಾ, ಅಂದರೆ ನೋವಲ್ಲಿ ಅನುಭವಿಸ್ತಾ ಅಂತ ಮಜಾ, it means ತಪ್ಪಾಗಿ ತಿಳ್ಕೊಬೇಡಿ, ಅದೇ ನೋವಲ್ಲಿ ವ್ಯಥೆ ಪಡ್ತಾ ಕೊರಗ್ತಾ ಜೀವನನ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಆದರೆ ನಾನು ಈ ವಿಡಿಯೋ ಮುಖಾಂತರ ಯಾವುದೇ ರೀತಿ ನಿಮಗೆ ಸಮಾಧಾನ ಮಾಡೋಕ್ಕಾಗಲಿ, ಮೋಟಿವೇಶನ್ ಮಾಡೋಕ್ಕಾಗಲಿ ಮಾತಾಡ್ತಿಲ್ಲ. ಕೆಲವೊಂದಿಷ್ಟು ಸತ್ಯದ ವಿಚಾರಗಳನ್ನು ನಾವು ತಿಳ್ಕೊಳ್ತಾ ಹೋಗೋಣ, ರೈಟ್? ಯಾವುದೋ ಒಬ್ಬ ವ್ಯಕ್ತಿ ನಮ್ಮನ್ನು ಬಿಟ್ಟು ಹೋದಾಗ ಜಗತ್ತೇ ಇಲ್ವೇನೋ ಅಂತ ನಾವೇನು ಭಾವಿಸ್ತಾ ಕೂತ್ಕೊಳ್ತೀವಲ್ಲ, ಸ್ವಲ್ಪ ಒಂದೇ ಒಂದು ರೌಂಡ್ ಆಚೆ ಹೋಗಿ ಬನ್ನಿ, ಒಂದೇ ರೌಂಡ್ ಆಚೆ ಹೋಗಿ ಬನ್ನಿ, ಹೊಸ ಪ್ರಪಂಚ ಕಾಣುತ್ತೆ ನಿಮಗೆ. ಈ ಬದುಕು ನಮಗೆ ಶಾಶ್ವತವಾಗಿರೋಕೆ ಸಾಧ್ಯನೇ ಇಲ್ಲ ಇಲ್ಲಿ. ಇದು ಪ್ರಾಕ್ಟಿಕಲ್ ವಿಚಾರ, ಸತ್ಯವಾದ ವಿಚಾರ. ಹುಟ್ಟಿದ್ದೀವಿ, ಸಾವು ಹಂಡ್ರೆಡ್ ಪರ್ಸೆಂಟ್ ಇದೆ ನಮ್ಮೆಲ್ರಿಗೂ. ನೀವೇ ಈ ಈ ಭೂಮಿ ಮೇಲೆ, ಈ ಜಗತ್ತಲ್ಲಿ ಪರ್ಮನೆಂಟ್ ಇಲ್ಲ ಅಂದಮೇಲೆ ನಿಮಗೇನು ಕಾಡ್ತಿದೆಯಲ್ಲ ನೋವು, ಅದು ಪರ್ಮನೆಂಟಾ? ನೀವು ಕುತ್ಕೊಂಡು ಯೋಚನೆ ಮಾಡ್ಬೇಕು. ಯಾರೆಲ್ಲ ಏನೋ ಬಿಟ್ಟು ಹೋದಾಗ, ಏನೋ ಒಂದು ಆದಾಗ ನಾವು ಜಗತ್ತೇ ನಶ್ವರ, ಆ ವ್ಯಕ್ತಿ ಇಲ್ಲ ಅಂದಮೇಲೆ ಅಂತ ಅನ್ಸೋಕ್ಕೆ ಶುರುವಾಗ್ತದೆ ಮಾಡ್ಕೊಳ್ತೀವಲ್ಲ. ಯೋಚನೆ ಮಾಡಿ, ನಾವು ಪರ್ಮನೆಂಟ್ ಈ ಭೂಮಿ ಮೇಲೆ ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು ಮೈನಸ್ ಆಗಿರುತ್ತೆ ಲೈಫಲ್ಲಿ. ಆ್ಯಂಡ್ ಅದು ನಡೆದೋಗಿರ್ತಕ್ಕಂಥದ್ದು ನಿನ್ನೆ ಒಂದು ಕ್ಲಾರಿಟಿ ಪಿಕ್ಚರ್ ಗೊತ್ತಿದೆ. ಆ ಆ ವ್ಯಕ್ತಿ, ಆ ದೇಹ, ಆ ಮನಸ್ಸು, ಆ ಆತ್ಮ ಎಲ್ಲ ನಮ್ಮನ್ನು ಬಿಟ್ಟು ಹೋಗಿದೆ. ನಾವಿನ್ನೂ ಸ್ಟಿಲ್ ಅದ್ರ ಬಗ್ಗೆನೇ ಅದನ್ನೇ ತಲೆಯಲ್ಲಿ ಇಟ್ಕೊಂಡು ಕೂತ್ ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ದೀವಿ. ನಾನು ಹಾಗೆ ಒಂದು ವಾರದ ಹಿಂದೆ ಒಂದು ರೌಂಡ್ ಹೋಗಿ ಹೋಗಿ ಬರಬೇಕಾದ್ರೆ ಬಸ್ ಸ್ಟ್ಯಾಂಡ್ ಹತ್ರ ಎರಡೂ ಕಣ್ಣು ಇಲ್ದ ಇಲ್ದಿರ್ತಕ್ಕಂಥ ವ್ಯಕ್ತಿನ ಅಬ್ಸರ್ವೇಷನ್ ಮಾಡಿದೆ. ಪಾಪ ಈ ಕಣ್ಣಿಲ್ಲದೆ ಕೋಲ್ನ ಸಹಾಯದಿಂದ ರೋಡ್ ಕ್ರಾಸ್ ಮಾಡ್ತಿರ್ತಾರೆ, ರೈಟ್? ಪ್ರತಿಯೊಬ್ಬ ವ್ಯಕ್ತಿಗೆ ನಮಗೇನು ದೇವರು ಈ ದೇಹನ ಕೊಟ್ಟಿದ್ದಾನಲ್ಲ, ಅದಕ್ಕಿಂತ ದೊಡ್ಡ ಶ್ರೀಮಂತಿಕೆ ಇನ್ಯಾವುದೂ ಇಲ್ಲ. ಅದು ಕರೆಕ್ಟಾಗಿತ್ತಂದರೆ ಶ್ರೀಮಂತ ಜಗತ್ತಿನ ತುಂಬ ದೊಡ್ಡ ಶ್ರೀಮಂತ ಅನ್ಬೋದು ಆ್ಯಕ್ಚುಲಿ. ಕೆಲವರಿಗೆ ಅಂಗಾಂಗಗಳ ವೈಫಲ್ಯ ಇದೆ. ನಿಮಗೆ ಜೊತೆಗಿರ್ತಕ್ಕಂಥ ವ್ಯಕ್ತಿ ಅಟ್ಲೀಸ್ಟ್ ಬಿಟ್ಟು ಹೋಗಿದ್ದಾನೆ, ನಿಮ್ಮ ಅಂಗಾಂಗಗಳ ಅಂಗಾಂಗಗಳೆಲ್ಲ ಕರೆಕ್ಟಾಗೇ ಇದೆ ಅಲ್ವಾ? ಬಟ್ ಆ ವ್ಯಕ್ತಿಗೆ ಎರಡೂ ಕಣ್ಣಿಲ್ಲ ಸ್ನೇಹಿತರೆ, ಎರಡೂ ಕಣ್ಣಿಲ್ಲ ಅಂತ ಫೀಲ್ ಮಾಡಿ ಒಂದೇ ಒಂದು ದಿನ ಬದುಕಿ ನೀವು ಫೀಲ್ ಮಾಡ್ಕೊಳ್ಳಿ. ಎರಡು ಕಣ್ಣಿಲ್ಲ ಅಂತ ಅಂದ್ಕೊಳ್ಳಿ, ಹೇಗಿರುತ್ತೆ ಆ ಲೈಫ್? ಸಪೋಸ್ ಎರಡು ಕೈ ಇಲ್ಲ ಅಂತ ಅಂದ್ಕೊಳ್ಳಿ, ಹೇಗಿರುತ್ತೆ ಆ ಲೈಫ್? ಎರಡು ಕಣ್ಣಿಲ್ಲ ಅಂದಾಗ ಜಗತ್ತನ್ನು ಹೇಗೆ ನೋಡ್ತೀರಿ? ಪ್ರತಿ ಕ್ಷಣನೂ ಕೂಡ, ಪ್ರತಿ ದಿನಾನೂ ಕೂಡ ಯಾರು ನಿಮ್ಮನ್ನು ಸಹಾಯ ಮಾಡಿ ರೋಡನ್ನು ಕ್ರಾಸ್ ಮಾಡ್ತಾರೆ?
ಅವ್ರಿಗಿಂತ ಕೆಟ್ಟ ಪರಿಸ್ಥಿತಿನಲ್ಲಿ ಇಲ್ವಲ್ಲ. ಯಾರೋ ಒಬ್ಬ ವ್ಯಕ್ತಿ ಬಾಹ್ಯವಾಗಿ ನಿಮ್ಮನ್ನು ಬಿಟ್ಟು ಹೋಗಿದ್ದಾನೆ, ಅದಕ್ಕೆ ನೀವು ಹೆದರ್ಕೊಂಡು ಡಿಪೆಂಡ್ ಆಗಿ ಅಳ್ತಾ ಕೊರಗ್ತಾ ಜೀವನನೇ ಹಾ ಏನೋ ನನ್ನ ಜೀವನನೇ ಮುಗ್ದೋಯ್ತು ಅಂತ ಕೂರ್ ಕೂರ್ತೀರಾ ಇಲ್ಲಿ ಎಲ್ಲೋ ಹೋದ ಕಡೆ, ಕರೆಕ್ಟ್? ಬಟ್ ಆ ವ್ಯಕ್ತಿಗಳು ಯಾರ ನಿಮ್ಮ ನೋಡಿದಾಗ ಪ್ರತಿ ಕ್ಷಣನೂ ಕೂಡ ತನ್ನ ದೇಹದ ಭಾಗದಲ್ಲಿ ಯಾವುದೋ ಎರಡು ಮೈನಸ್ ಆಗಿದೆ ಅಂದಾಗ ಅವ್ರು ಹೆಂಗೆ ಇದು ಮಾಡ್ಕೊಳ್ಬಾರ್ದು. ಬಟ್ ಅವರು ಕೂಡ ಸತ್ಯನ ಒಪ್ಕೊಂಡಿದ್ದಾರೆ, ದೇವ್ರು ಕೊಟ್ಬಿಟ್ಟಿದ್ದಾನೆ. ಎಲ್ಲಿ ತನಕ ಜೀವ ಜೀವನ ನಡೆಯುತ್ತೋ ನಡೆಸೋಣ, ಧೈರ್ಯವಾಗಿ ನಡೆಸೋಣ. Because ಒಂದು ಸಲ ಮನುಷ್ಯನಿಗೆ ಮಾನವ ಜನ್ಮ ಸಿಕ್ಕಿರತ್ತೆ. ಆ್ಯಂಡ್ ಫೈನಲಿ ನಾವು ಸಾಯ್ ಇಲ್ಲಿ ಯಾರು ಪರ್ಮನೆಂಟ್ ಅಲ್ಲ, ಸಾಯ್ತೀವಿ ಒಂದಿನ ಅಂದಮೇಲೆ ಎಷ್ಟು ದಿನ ನಮಗೆ ಅವಕಾಶ ಕೊಟ್ಟಿದ್ದಾನಲ್ಲ. ಕೆಲವರಿಗೆ ಆ ಅವಕಾಶನೂ ಕೊಟ್ಟಿಲ್ಲ, ನಿನ್ನೆ ಯಾರೋ ಸತ್ತು ಹೋಗಿದ್ದಾರೆ, ಹುಟ್ಟುಡ್ತಾ ಎಷ್ಟೋ ಜನ ತೀರ್ಕೊಂಡು ಹೋಗಿದ್ದಾರೆ. ಈ ಸತ್ಯನೂ ಅರ್ಥ ಮಾಡ್ಕೊಳ್ಬೇಕಲ್ಲ ನಾವು. ಸೊ ನಿಮ್ಗಿಂತ ಕೆಳವರ್ಗದಲ್ಲಿ ಕೆಳಮಟ್ಟದಲ್ಲಿ ಎಷ್ಟೋ ಜನ, ಕೆಳವರ್ಗ ಅಂದರೆ ನಾನು ದುಡ್ಡಿನ ವಿಚಾರದಲ್ಲಿ ಹೇಳ್ತಾ ಇಲ್ಲ, ಜಾತಿ ವಿಚಾರದಲ್ಲಿ ಹೇಳ್ತಾ ಇಲ್ಲ, ಕೊರಗ್ತಾ ಇರೋ ಎಷ್ಟೋ ಜೀವಿಗಳು ಹೊರಗಡೆ ಇದೆ, ಅವ್ರನ್ನ ಇದ್ದಾರೆ, ಅವ್ರನ್ನ ನೋಡಿ ಸ್ವಲ್ಪ. ಅವಾಗ ನಿಮ್ಗೆ ಅನ್ಸುತ್ತೆ, ಹಬ್ಬ ಆ ಥರದಲ್ಲಿ ಬದುಕು ನಂದಿಲ್ಲ, ಎಷ್ಟೋ ಬೆಟ್ಟದಲ್ಲಿ ಅಂತೇಳಿ. ಆ್ಯಂಡ್ ಯಾರೂ ಕೂಡ ಕೊನೆ ತನಕ ನಮ್ಮ ಜೊತೆಗೆ ಇರೋಕ್ಕೆ ಸಾಧ್ಯನೇ ಇಲ್ಲ. ಈ ಸತ್ಯನ ಅರ್ಥ ಮಾಡ್ಕೊಳ್ಳಿ. ಕೊರಗ್ತಾ ಕೂರ್ಕೊಂಡ್ರೆ ಕೊರಗ್ತಾ ಕೂತ್ಕೊಂಡ್ರೆ ನಿಮ್ಗಿಂತ ಮುಟ್ಟಾಡ್ರು ಯಾರೂ ಇಲ್ಲ. ಮನುಷ್ಯನಿಗೆ ಬುದ್ಧಿವಂತ ಪ್ರಾಣಿ ಅಂದಮೇಲೆ ಸ್ವಲ್ಪ ಯೋಚನೆ ಮಾಡಿ. ಅರ್ಧ ಗಂಟೆ ನೋಡಬೇಕು, ಒಂದಿನ ನೋಡಬೇಕು, ಎರಡು ದಿನ ನೋಡಬೇಕು, ಮೂರನೇ ದಿನಕ್ಕೆ ಎದ್ದು ಮತ್ತಗೇನು ನಮ್ಮ ದಿನನಿತ್ಯದ ಕೆಲಸಗಳನ್ನು ಮಾಡ್ತಾ ಸಾಕಬೇಕು. ಅವನಿಗೆ ಬುದ್ಧಿವಂತ ಪ್ರಾಣಿ ಅಂತ ಹೇಳ್ತೀವಿ. ಯಾವುದು ಬಿಟ್ಟು ಹೋಗಿದೆಯೋ ಅದು ನಮ್ಮ ಜೊತೆಗೆ ಇಲ್ಲ ಅಂತ ಆ ಆ ಸತ್ಯನ ಫಸ್ಟು ಮನಸ್ಸಿಗೆ ಒಪ್ಪಿಸಿ. ನೀವು ಕೊರಗ್ತಾ ಕೂತ್ ಕೂತ್ಕೊಂಡ್ರೆ ನಿಮ್ಮ ನಂಬ್ಕೊಂಡಿರೋ ಫ್ಯಾಮಿಲಿ, ನಿಮ್ಮ ಜೀವನಕ್ಕೊಂದು ಅರ್ಥ ಎಲ್ಲ ವ್ಯರ್ಥ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನೊಂದ ಮನಸ್ಸುಗಳಿಗೆ ಈ ಒಂದು ವಿಡಿಯೋ ನಾನು ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನೊಂದಿರ್ತಕ್ಕಂಥ ವ್ಯಕ್ತಿಗಳಿದ್ದಾರೋ ಅವರಿಗೆಲ್ಲರೂ ಕೂಡ, ಯಾರೆಲ್ಲ ನೋಡ್ತಿದ್ರೆ ದಯವಿಟ್ಟು ಶೇರ್ ಮಾಡಿ ವಿಡಿಯೋ. ಎಲ್ಲೋ ಒಂದು ಕಡೆಗೆ ಅವರಿಗೆ ರಿಯಾಲಿಟಿ ಅನಿಸ್ಬಿಟ್ಟು ಸಮಾಧಾನ ಆ ರಿಯಾಲಿಟಿಯಿಂದ ಸಿಗಲಿ ಅನ್ನೋದೇ ನನ್ನ ಇಂಟೆನ್ಷನ್ ಆಗಿರುತ್ತೆ ಅಷ್ಟೇ. ಆ್ಯಂಡ್ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.